Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
SSLC ವಿದ್ಯಾರ್ಥಿಗಳಿಗೆ ತೊಂದರೆಯಾಗದ ಹಾಗೆ ಹೋಳಿ ಹಬ್ಬವನ್ನು ಆಚರಿಸೋಣ ಎಂದು ಭಾರತೀಯ ಜನತಾ ಪಾರ್ಟಿ ಶಿರಹಟ್ಟಿ ಮಂಡಲದ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಅಕ್ಬರ್ ಸಾಬ್ ಯಾದಗಿರಿ ಹೇಳಿದರು. ಸೋಮವಾರ ನಡೆಯುವ ಹೋಳಿ ಹಬ್ಬ ಹಾಗೂ ರಂಗಪಂಚಮಿಯನ್ನು ಅತ್ಯಂತ ಶಾಂತಿ ಸೌಹಾರ್ದತೆಯಿಂದ ಆಚರಿಸುವುದರ ಮೂಲಕ ಇತರರಿಗೂ ಮಾದರಿಯಾಗಬೇಕೆಂದು ಬಿಜೆಪಿಯ ಶಿರಹಟ್ಟಿ ಮಂಡಲದ ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರಾದ ಅಕ್ಬರ್ ಸಾಬ್ ಯಾದಗಿರಿ ಹೇಳಿದರು. ಅವರು ರವಿವಾರ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಹೋಳಿ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸೋಣ. ನಾಳೆ ದಿನ SSLC ಪರೀಕ್ಷೆ ಇದ್ದು, ವಿದ್ಯಾರ್ಥಿಗಳು ಕಷ್ಟಪಟ್ಟು ವರ್ಷಗಟ್ಟಲೆ ವಿದ್ಯಾಭ್ಯಾಸ ಮಾಡಿ ಪರೀಕ್ಷೆಗೆ ಹೋಗುತ್ತಿರುವ ಶಾಲಾ ಕಾಲೇಜು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆಯಾಗದ ಹಾಗೆ ಹೋಳಿ ಹಬ್ಬವನ್ನು ಆಚರಿಸೋಣ. ಪರಸ್ಥಳಗಳಿಂದ ಪಟ್ಟಣಕ್ಕೆ ಆಗಮಿಸುತ್ತಿರುವ ಶಾಲಾ ಮಕ್ಕಳಿಗೆ ತೊಂದರೆಯಾಗಬಾರದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಟ್ಟು ನಮ್ಮ ಹಬ್ಬವನ್ನು ಆಚರಿಸೋಣ ಎಂದು ಸಲಹೆ ನೀಡಿದರು.
ಹಬ್ಬ ಇರೋದ್ರಿಂದ, SSLC ಪರೀಕ್ಷೆ ಇರೋದ್ರಿಂದ, ವರ್ಷಾನುಗಟ್ಟಲೆ ಅವರು ಅಭ್ಯಾಸ ಮಾಡಿ ಎಲ್ಲ ರೀತಿಯಿಂದ ತಯಾರಾಗಿ ನಾಳೆ SSLC ಪರೀಕ್ಷೆ ಬರೀಲಿ ಹೋಗ್ತಿದ್ದಾರೆ ಮಕ್ಕಳು. ನಮ್ಮ ಹಬ್ಬವನ್ನು ಚೆಂದಾಗಿ ನಾವು ಮಾಡೋಣ, ಅವ್ರಿಗೆ ಪರೀಕ್ಷೆ ಬರೀಲಿಕ್ಕೆ ನಾವು ಉತ್ಸಾಹ ಮಾಡೋಣ, ನಮ್ಮ ರೀತಿಯಿಂದ ನಾವು ಹಬ್ಬ ಮಾಡೋಣ ಅನ್ನೋದು ನಾವು ನೀವು ಸೇರಿ ಅವ್ರಿಗೆ ಅನುಕೂಲ ಮಾಡಿಕೊಡೋಣ ಅಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನಾವು ಹಬ್ಬ ಮಾಡೋದ್ರಿಂದ ಹಿಂಡು ಕಟ್ಕೊಂಡು ಟೋಳಿಗಟ್ಟಲೆ ನಾವು ಅಲ್ಲಲ್ಲಿ ನಿಂತಿರ್ತೀವಿ. ಮಕ್ಕಳು ಬಂದು ಹಳ್ಳಿಯಿಂದ ಇಳಿತಿರ್ತಾರೆ. ಅವ್ರಿಗೆ ಬಣ್ಣ ಎರಚೋದಾಗಲಿ ಹಾಗೂ ಅವ್ರಿಗೆ ತೊಂದರೆ ಮಾಡೋದಾಗಲಿ, ಅವ್ರ ಪರೀಕ್ಷೆಗೆ ನಾವು ತೊಂದರೆ ಮಾಡ್ದಂಗೆ ಆಗುತ್ತೆ. ಆ ಪರೀಕ್ಷೆ ಚಲೋತ್ತಂಗೆ ಬರೀಲಿ ಅವರು. ಆ ಹಬ್ಬದಿಂದ ನಾವು ಆಚರಿಸೋಣ. ಅವರು ಅತಿ ಹೆಚ್ಚಿನ ರ್ಯಾಂಕ್ ತೊಗೊಂಡು ನಮ್ಮ ಶಿರಹಟ್ಟಿ ಇದ್ರೊಳಗೆ ಹೆಚ್ಚಿನ ರೀತಿಯಿಂದ ನಮ್ಗೆ ಇದು ಮಾಡಿದ್ರಪ್ಪ, ಬಣ್ಣ ಎರಚಲಿಲ್ಲ ಚಲೋತ್ತಂಗೆ, ಅವ್ರ ಮಾನಸಿಕ ಹಿಂಸೆ ನಾವು ಕೊಡೋದು ಸರಿಯಲ್ಲ ಅಂಥೇಳಿ ನಾನು ಕೇಳ್ಕೊತೀನಿ. ಎಲ್ಲರೂ ನಾವು ಇದು ಪಾಲಿಸೋಣ ಅಂಥೇಳಿ ತಮ್ಮಲ್ಲಿ ಇನ್ನೊಮ್ಮೆ ಕಳಕಳಿಯಿಂದ ನಾನು ಕೇಳ್ಕೊತೀನಿ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. Prati Dhwani Kannada ಸುದ್ದಿವಾಹಿನಿ, ಕರ್ನಾಟಕ, 9902695.